ನಮಸ್ಕಾರ, ನಾನು ನಿಮ್ಮ ಕನ್ನಡ ಮೋಹನ. ಒಂದು ಕಾಲ್ಪನಿಕ ಕತೆ ಹೇಳ್ತೀನಿ. 2001-2ರಲ್ಲಿ ನಡೆದಂಥ ಒಂದು ಸಣ್ಣ ದುರಂತ ಪ್ರೇಮ ಕತೆ. ಬೆಂಗಳೂರು ಒಂದು ಏರಿಯಾದಲ್ಲಿ ಒಂದು CD ಅಂಗಡಿ ಇರುತ್ತೆ. ಆ CD ಅಂಗಡೀಲಿ ಒಂದು ಹುಡುಗಿ ಕೆಲಸ ಮಾಡ್ತಿರ್ತಾಳೆ. ಆ ಹುಡುಗಿನ ಒಂದು ಹುಡುಗ ಲವ್ ಮಾಡ್ತಾ ಇರ್ತಾನೆ, ತುಂಬ ಇಷ್ಟ ಬೀಳ್ತಾ ಇರ್ತಾನೆ. ಅವಳು ನೋಡೋ ನೆಪದಲ್ಲಿ CD ತಗೊಂಡು ಮಾತಾಡಿಸ್ತಾ ಇರ್ತಾನೆ. ಹಿಂಗಿರ್ಬೇಕಾದ್ರೆ ಒಂದು ದಿವಸ ಆ ಹುಡುಗಿಯವ್ರ ಅಕ್ಕನಿಗೆ ಮದುವೆ ಸೆಟ್ಟಾಗುತ್ತೆ. ಆ ಹುಡುಗಿ ಓನರ್ ಹತ್ರ ಬಂದು, ಸರ್ ನಮ್ಮ ಅಕ್ಕನ ಮದುವೆ ಇದೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತೇಳಿ ಊರಿಗೆ ಹೋಗ್ತಾಳೆ. ಒಂದು ದಿವಸ ಬಂದ, ಎರಡು ದಿವಸ ಬಂದ ಹುಡುಗ ಅಂಗಡೀಲಿ ಹುಡುಗಿ ಇಲ್ದಿರೋದನ್ನು ನೋಡಿ ಓನರ್ ಹತ್ರ ಕೇಳ್ತಾನೆ, ಏನು ಸರ್ ಇಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಆ ಹುಡುಗಿ ಎಲ್ಲಿಗೋದ್ರು ಅಂತ. ಆವಾಗ ಅಂಗಡಿ ಓನರು ಬ್ಯುಸಿ ಇರ್ತಾನಲ್ಲ, ಮದುವೆ ಆಯ್ತಪ್ಪ ಅದಕ್ಕೆ ಊರಿಗೆ ಹೋಗಿದ್ದಾಳೆ ಅಂದ್ಬಿಡ್ತಾನೆ. ಬೇಜಾರಾಗ್ಬಿಡುತ್ತೆ ಇವನಿಗೆ, ಫುಲ್ಲು ಬೇಜಾರಾಗ್ಬಿಡುತ್ತೆ. ಸುಮ್ಮನೆ ಏನು ಮಾತಾಡಲ್ಲ, ಸೀದಾ ನಡ್ಕೊಂಡು ಮನೆಗೆ ಹೋಗ್ಬಿಡ್ತಾನೆ. ಮತ್ತು ಮದುವೆ ಮುಗಿಸ್ಕೊಂಡು ಬಂದಿದ್ದ ಹುಡುಗಿ ಅಂಗಡೀಲಿ ಕೆಲಸ ಮಾಡ್ತಾ ಇರ್ತಾಳೆ. ಪ್ರತಿದಿನ ಬರ್ತಿದ್ದ ಹುಡುಗ ಬರ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾಳೆ. ಸರಿ, ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗುವಾಗ ಆ ಹುಡುಗನ ಫ್ರೆಂಡ್ಸ್ ಹತ್ರ ಹೋಗಿ ಕೇಳ್ತಾಳೆ, ಆ ಹುಡುಗ ಎಲ್ಲಿ ಅಂತ. ಆವಾಗ ಒಬ್ಬ ಹುಡುಗ ಹೇಳ್ತಾನೆ, ಬಾ ಅಂತ ಕರ್ಕೊಂಡು ಆ ಹುಡುಗಿನ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅವ್ರ ಮನೆಗೆ ಹೋಗಿ ನೋಡಿದ್ರೆ ಆ ಹುಡುಗನ ಫೋಟೋದ ಮುಂದೆಗಡೆ ಅವರಮ್ಮ ಹತ್ಕೊಂಡು ಕೂತಿರ್ತಾರೆ. ಯಾಕಮ್ಮ ಏನಾಯಿತು ಅಂತ ಆ ಹುಡುಗಿ ಕೇಳ್ತಾಳೆ. ಅದಕ್ಕೆ ಅವರಮ್ಮ, ಏನೋ ಗೊತ್ತಿಲ್ಲಮ್ಮ, 3-4 ದಿವಸದಿಂದ ಒಬ್ಬನೇ ಕೂತಿರ್ತಿದ್ದ, ತುಂಬ ಯೋಚನೆ ಮಾಡ್ತಿದ್ದ, ಊಟನೂ ಮಾಡ್ತಿರ್ಲಿಲ್ಲ. ನಿನ್ನೆ ಬೆಳಿಗ್ಗೆ ಎದ್ದು ಬಾಗಿಲು ತೆಗೆದು ನೋಡಿದ್ರೆ ನೇಣು ಹಾಕೊಂಡು ಸತ್ತೋಗ್ಬಿಟ್ಟಿದ್ದ ಅಂತ ಅಳ್ತಾ ಇರ್ತಾರೆ. ಆಮೇಲೆ ಆ ಹುಡುಗಿ ಆ ಹುಡುಗನ ರೂಮ್ಗೆ ಹೋಗಿ ಏನೋ ನೋಡಿ ಬೇಜಾರು ಮಾಡ್ಕೊಂಡು ಅಲ್ಲಿಂದ ನಡ್ಕೊಂಡು ಮನೆಗೆ ಹೊಂಟೋಗ್ತಾಳೆ. ಹೀಗಿದೆ ಕಥೆಯಲ್ಲಿ ಟ್ವಿಸ್ಟು. ಏನಂದರೆ, ಆ ಹುಡುಗಿನೂ ಕೂಡ ಅವನ್ನ ತುಂಬ ಇಷ್ಟಪಟ್ಟು ಲವ್ ಮಾಡ್ತಿರ್ತಾಳೆ. ಪ್ರತಿದಿನ ಆ ಹುಡುಗ ಬರೋದನ್ನೇ ಕಾಯ್ಕೊಂಡಿದ್ದು. ಅವನು ಯಾವ CD ತಗೊಂತಾನೋ ಆ CD ಒಳಗಡೆ ಪ್ರತಿದಿನ ಒಂದೊಂದು ಲವ್ ಲೆಟ್ರ್ ಇಟ್ಟು ಕಳಿಸ್ತಿರ್ತಾಳೆ. ಈ ದಡ್ಡ ಅವಳು ನೋಡೋಣಪ್ಪ ಅಷ್ಟೇ, ಆದರೆ CDನ ಸುಮ್ಮನೆ ತಗೊಂಡೋಗಿ ಮನೇಲಿಟ್ಟಿರ್ತಾನೆ. ಒಂದು CDನೂ ಕೂಡ ತೆಗೆದು ನೋಡೇ ಇರಲ್ಲ ಗುರು. ಆ ಅಂಗಡಿ ಓನರು ಅರ್ಜೆಂಟಲ್ಲಿ ಮದುವೆ ಅಂತ ಹೇಳಿದನ್ನು ಆ ಹುಡುಗಿದೇ ಮದುವೆ ಅನ್ಕೊಂಡು ಇವನು ನೇಣು ಹಾಕ್ಕೊಂಡೇ ಸತ್ತೋಗಿರ್ತಾನೆ. ಒಂದೇ ಒಂದು ಸಲ ಅವನು ಆ ಒಂದು CDನ ತೆಗೆದು ನೋಡಿದರೆ ಇವತ್ತು ಅವರಿಬ್ಬರು ಪ್ರೀತಿ ಸಕ್ಸಸ್ ಆಗಿರೋದು.